ಯಾವ ಮಟ್ಟದ ರೌಡಿಸಮ್ ಲೋಫರ್ಸ್ ಯಾರೋ ನೀವು? ಲೈ ಏ ಬೇವರ್ಸಿಗಳ ಯಾರೋ ನೀವು? What you think? Karnataka ಏನ್ ಅನ್ಕೊಂಡಿದ್ದೀರಾ? ಏನೋ ಅನ್ಕೊಂಡಿದ್ದೀರಾ? ಏನ್ ಥೈಲ್ಯಾಂಡ್ ಇದು? ಕರ್ನಾಟಕನ ಬೆಂಗಳೂರ ಏನ್ ಥೈಲ್ಯಾಂಡ್ ಅನ್ನ ಇದು? ಯಾರೋ ನೀವು ಮೆಸೇಜ್ ಮಾಡಕ್ಕೆ? ಒಬ್ಬ ನಟಿಗೆ ಬಿಡಲ್ಲ, Pratham ನ್ ಬಿಟ್ಟಿಲ್ಲ, ರೇಣುಕಾ ಸ್ವಾಮಿನ್ ಕೊಲೆ ಮಾಡಿದ್ರು. ಈಗ ನಟಿ ramya ಗೆ ರೇಣುಕಾ ಸ್ವಾಮಿ ತರ ಕೊಲೆ ಮಾಡ್ತೀವಂತ. ಏಯ್, ನಟಿ ramya ಹಿಂದ್ಗಡೆ ಈ Darshan ಸೋ ಕಾಲ್ಡ್ ಫ್ಯಾನ್ಸ್ ಕಮ್ಮ ಗೂಂಡಾಗಳು ಬಿದ್ದಿದ್ದಾರೆ. ಲೇ, ಕರ್ನಾಟಕನ ಏನೋ ಅನ್ಕೊಂಡಿದ್ದೀರ ನೀವೆಲ್ಲ? ಹೇ ಹಳೆ ಬೇವರ್ಸಿಗಳ, ನಿಮಗೆ ನಟಿ ramya ತರ ಆ ಲೆವೆಲ್ಗೆ ಹೋಗೋ ಯೋಗ್ಯತೆ ಅಂತೂ ಇಲ್ಲ. ಪುಡಾರಿಗಳ ಮೊಬೈಲ್ ಸಿಗುತ್ತೆ ಅಂತ ನಾನೇ ನಿಮ್ಮನ್ನ ನೋಡಿಲ್ಲ ಅನ್ಕೊಂಡಿದ್ದೀರಾ? Darshan ಗೆ ರಿಪೇರಿ ಮಾಡಿದಾಗ ನೀವು ಕಂಟಿನ್ಯೂಸ್ ಆಗಿ 15 ದಿವಸ 20 ದಿವಸ ನೀವುಗಳು ಮೆಸೇಜ್ ಹಾಕಿರೋದು ಎಲ್ಲಾ ನೋಡಿದೀವಿ. ಅದಾದ್ಮೇಲೆ ನಮ್ಮೆಲ್ಲ ಗಲಾಟೆ ಆದಾಗ ನಾವು ಹೋಗಿ ಹೊಡೆದ್ವಿ ಅಂತ ನಾವು ಗುಂಡಾರ್ಸಿದ್ವಿ. ಅದನ್ನು ಅನುಭವ ಇದೆಯಲ್ಲ. ಏನೋ ಬಂದೇ ದೊಡ್ಡ ರೋಗ ನಿಮ್ಗೆ. ನಟಿ ramya ಯಾಕೋ ಮೆಸೇಜ್ ಮಾಡಿದ್ರೆ ಏ ಹಳೆ ಬೇವರ್ಸಿಗಳ, ಏನ್ ಸಮಾಜನ ಇದು? ಏನ್ ಸಂಸಾರಸ್ತು ಸಮಾಜನ, ಡೆಮೋಕ್ರೆಟಿಕ್ ಸೆಟಪ್ ಇಲ್ಲ ಗೂಂಡಾಗಳು ಮಾಫಿಯಾಗಳು? ಅವನು ಮಾತ್ರ ಏನೋ Darshan ಮಾತ್ರ ಮನುಷ್ಯ, ಇನ್ನು ಬೇರೆಯವರೆಲ್ಲ ಏನೋ ಅವ್ನ್ ಚೇಳಗಳ, ಅವ್ನ್ ಗುಲಾಮ್ರ, ಹಳೆ ಹಳೆ ಬೇವರ್ಸಿಗಳ. ಕರ್ನಾಟಕದ DGP ಪೊಲೀಸರು ಬದುಕಿದ್ದೀರಾ? ಕರ್ನಾಟಕದಲ್ಲಿ ಬದುಕಿದ್ದೀರಾ? ಇವರುಗಳು ಒಂದು ಏನೋ ಸ್ಟಾರ್ ನಟಿಗೆ ರೇಣುಕಾ ಸ್ವಾಮಿ ತರ ಎತ್ತೀನಿ ಅಂತಂದ್ರೆ ಇನ್ನು ಸಾಮಾನ್ಯ ಜನರ ಗತಿ ಹೆಂಗೆ? ನಟಿ ramya ಸೀರೀಸ್ ಆಫ್ ಟ್ವೀಟ್ ಮಾಡಿದಾರೆ. ಅವರು ಸರಿಯಾಗಿ ಕೊಟ್ಟವ್ರೆ. ಲೇ, ನಾವ್ಯಾರು ಬಕೆಟ್ಗಳಲ್ಲ, 100% ನಾವ್ಯಾರು ಬಕೆಟ್ಗಳಲ್ಲ. ಅವನ Pratham ಗ್ ನೋಡಿದ್ರೆ, ಆ ಇವನ್ಗೆ ರೇಣುಕಾ ಸ್ವಾಮಿಗ್ ನೋಡಿದ್ರೆ ಕೋಳಿ ಕುರಿ ತರ ಕೊಂದು ಜೈಲ್ಗೆ ಹೋಗಿ ಬಂದು, ಈಗ ಅವನ್ Pratham ಗೆ ಡ್ರ್ಯಾಗರ್ ಇಕ್ಕಿ ಈಗ ನಟಿ ramya ಗೆ ರೇ ಕರ್ನಾಟಕದ DGP Salim ಅವರೇ, Bengaluru city police commissioner ಅವರೇ, ಯಾರು ಇವರು? ಇವ್ರ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು. ಆ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಇದೆ, you should add up. ಈ Pratham ಮೇಲೆ ಈ ರೀತಿ ಥ್ರೆಟ್ನಿಂಗ್ ಮಾಡ್ತಾ ಇರೋದು ಅವ್ನ ಶಿಷ್ಯಂದ್ರು ಡ್ರ್ಯಾಗರ್ ಇಟ್ಟಿರೋದು. ಆಮೇಲೆ ramya ಗೆ ಕೆಟ್ಟ ಕೆಟ್ಟದಾಗಿ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಆಗಿರೋದನ್ನ ಸುಪ್ರೀಂ ಕೋರ್ಟ್ ಗಮನಕ್ಕೆ ತರಬೇಕು. ಅವನು Darshan ಬೇಲನ್ನ ಕ್ಯಾನ್ಸಲ್ ಮಾಡಿಸ್ಬೇಕು. ಅಲ್ಲ, ಹೋಗ್ಲಿ ಹೋಗ್ಲಿ, ಜೈಲಲ್ಲಿ ಹೋಗಿ ರೌಡಿಸಮ್ ಮಾಡ್ಲಿ. ಹೆಂಗಿರೋ ಅಲ್ಲಿ ಎತ್ತುಬಿಟ್ಟು ಬಳ್ಳಾರಿಗೆ ಬಿಸಾಕಿದ್ರು.
ಯಾರೋ ಹಾಕವ್ನೆ ಏನೋ ಶಿಷ್ಯ, ಕೆರದಲ್ಲಿ ಬೀಳ್ತವೆ ಶಿಷ್ಯ. ಕಾಲಲ್ಲಿ ಹಾಕಿರೋದು 12 ಸೈಜು ಶೂ ಚಪ್ಪಲಿ ಶಿಷ್ಯ. ಲೇ ಹಳೆ ಬೇವರ್ಸಿಗಳ, ಮನೇಲಿ ಊಟ ಹಾಕ್ತಾರೆ ತಿಂದುಬಿಟ್ಟು ಬಂದು ಡ್ರಗ್ಗಳು ಮಾರ್ಕೊಂಡು, ಡ್ರಗ್ಗಳು ಏರ್ಸ್ಕೊಂಡು, ಎಣ್ಣೆ ಹೊಡ್ಕೊಂಡು, ಪುಡಾರಿಗಳ ತರ ಓಡಾಡ್ಕೊಂಡು, ಕೈಯಲ್ಲಿ ಸಿಕ್ಕರೆ ಡ್ರ್ಯಾಗನ್ ಇಟ್ಕೊಂಡು, ಹಳೆ ಬೇವರ್ಸಿಗಳ ನೀವೆಲ್ಲ ಕ್ರಿಮಿನಲ್ಸ್ ಅಲ್ಲಿ. ಇಂಥ ಕ್ರಿಮಿನಲ್ಸ್ಗೆಲ್ಲ ಯಾವನು ಕೇರ್ ಮಾಡಲ್ಲ. ನನ್ ಗಾಡಿಲಿದ್ದಾಗ ಸಿಕ್ಕಿದ್ರೆ ಕತೆನೇ ಬೇರೆ. ನಿಂಬೆ ಹಣ್ಣೆ, ನಿಂಬೆ ಹಣ್ಣು ಗೊತ್ತಾ? ಲೇ ನಿಮ್ಮ ಅಪ್ಪನಂಗಿದ್ದೀವಿ ನಾವೂನು. ಹಲ್ಕಟ್ ಲೋಫರ್ಗಳ, ಪುಡಾರಿಗಳ, ಪೊಲೀಸರ ಕೈಯಲ್ಲಿ ಬಾಂಬೆ ಕಟ್ಟಾಕ್ಸ್ತೀನಿರಲೇ. ಪೊಲೀಸರ ಕೈಯಲ್ಲಿ ಬಾಂಬೆ ಕಟ್ಟು, ಅವನು ಬಾಸ್ ಅಲ್ಲ. ಓಕೆ, ನಿಮ್ಮಂತ ಪುಡಾರಿಗಳನ್ನ ಬೆಳೆಸ್ತಾವನೆ ಅಂತಂದ್ರೆ ಅವನು ದೊಡ್ಡ ಮಾಫಿಯಾ. ಏನೋ ಅಪ್ಪಿ ತಪ್ಪಿ ನಟ ಆಗಿದ್ದಾನೆ, ಅದರ್ವೈಸ್ ಅವನು ಯಾವ ಮಾಫಿಯಾಗ ಏನ್ ಕಮ್ಮಿ ಇಲ್ಲ. ಓಹೋ, Jaggu Jaggu coming, I am coming film ಅಲ್ಲಿ ಅದು. ಇಲ್ಲೇನಾದ್ರೂ ರೇಣುಕಾ ಸ್ವಾಮಿನ ಮುಟ್ಟಿದ್ದಕ್ಕೆ 5 ತಿಂಗಳು ಜೈಲು. ಮೋಸ್ಟ್ಲಿ ಸುಪ್ರೀಂ ಕೋರ್ಟು ಹೊಗೆ ಹಾಕೋ ತರನೇ ಐತೆ ಬಿಡ್ರ. ಏನೋ ಟೈಮ್ ಅವನಿಗೂ ಹತ್ರಕ್ ಬಂದಂಗೈತೆ, ವಾಪಸ್ ಜೈಲ್ಗೆ ಕಳ್ಸಂಗಿದ್ದೀರಾ ನೀವೆಲ್ಲ. ನಿಮ್ಮ ಹುಚ್ಚಾಟ ನೋಡಿದ್ರೆ 100% ಶಿಷ್ಯ. ಹಳೆ ಬೇವರ್ಸಿಗಳ, ನಿಮ್ಮನ್ನ ಹಳೆ ಬೇವರ್ಸಿಗಳಂತಾನೆ ಕರೆಯೋದು. ಸಮಾಜ ಘಾತುಕ ಹಳೆ ಬೇವರ್ಸಿಗಳ. ಯಾರೋ ನೀವು ಲೇ? ಯಾರೋ? ಸೌಜನ್ಯ ಒಕ್ಕಲಿಗರು, ramya ಕೂಡ ಒಕ್ಕಲಿಗರು, ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡ ಅವನು ಒಕ್ಕಲಿಗರು. ಹಳೆ ಬೇವರ್ಸಿಗಳ.